ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ತರುಣ್ ದಿವಾಕರ್. ಇವತ್ತು ಚಳಿಗಾಲ ಇದೆ, ತುಂಬಾ ಚಳಿ ಇದೆ. ಟೆಂಪ್ರೇಚರು 18ರಿಂದ 20ವರೆಗೂ ಆಟ ಆಡ್ತಾಯಿದೆ. ಮತ್ತು ಮೋಡ ಬರ್ತಾಯಿದೆ, ಹ್ಯುಮಿಡಿಟಿನೂ ಜಾಸ್ತಿ ಆಗೋದು, ಕಡಿಮೆ ಆಗೋದು, ಈ ರೀತಿ ವಾತಾವರಣ ವೈಪರೀತ್ಯ ಆಗ್ತಾಯಿದೆ. ಇದ್ರ ಮಧ್ಯೆ ನಾವು ಸುಣ್ಣಕಟ್ಟ ನಿಯಂತ್ರಣ ಮಾಡೋದಕ್ಕೆ ಯಾವುದೆಲ್ಲ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಯಾವುದೆಲ್ಲ ಔಷಧಿ ಸೋಂಕು ನಿವಾರಕಗಳು ಅಂದರೆ ಶಿಲೀಂಧ್ರನಾಶಕಗಳನ್ನ ನಾವು ಬಳಸಬೇಕು ಅನ್ನೋ ವಿಚಾರವಾಗಿ ಒಂದು ಚಿಕ್ಕದಾಗಿ ನಾವು ಔಷಧಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಸುಣ್ಣ ಪ್ಲಸ್ ನಾವು ಔಷಧಿ ಎರಡೂ ಮಿಶ್ರಣ ಇರೋಂಥ ಎರಡು ಉತ್ಪನ್ನಗಳು ವೆಟ್ಕೇರ್ ವಿಜೇತ ಸಪ್ಲಿಮೆಂಟ್, ರೇಷ್ಮೆ ಬಂದು, ಮತ್ತು ಇನ್ನೊಂದು ಹೊಸದಾಗಿ ಆಕ್ಟಿವ್ ರೆಕ್ಸಾ ಪ್ರೊಟೆಕ್ಷನ್ ಅಂತ ಅಂದ್ಬಿಟ್ಟು ಇದು 1 kg ಸುಣ್ಣದ ಜೊತೆ ಮಿಶ್ರಣ ಇರುತ್ತೆ. ಅಂದರೆ ರೆಡಿ ಮಿಕ್ಸ್, ಅಂದರೆ ನಾವು ನೇರವಾಗಿ ಬಳಸೋಂಥ ಈ ಮೂರು ಉತ್ಪನ್ನಗಳು. ಇವು ಕನಿಷ್ಠ ಚದರಡಿಗೆ 4ರಿಂದ 5 ಗ್ರಾಮ್ ನಾವು ಬಳಸಬೇಕಾಗುತ್ತೆ. ಸಪ್ಲಿಮೆಂಟ್ರಿ ಆಗ್ಬೋದು, ರೇಷ್ಮೆ ಬಂದು ಆಗ್ಬೋದು, ಮತ್ತು ಆಕ್ಟಿವ್ ರೆಕ್ಸಾ ಪ್ರೊಟೆಕ್ಷನ್ ಆಗ್ಬೋದು. ಇವು 1 kg ಸುಣ್ಣದ 1 kg ಪಾಕೆಟಲ್ಲಿ ಬರುತ್ತೆ. ಇದನ್ನು ನಾವು ನೇರವಾಗಿ ಬಳಸೋಂಥ ಉತ್ಪನ್ನಗಳು. ಮತ್ತು ಅದೇ ರೀತಿ ರೆಕ್ಸಾ ಆಕ್ಟಿವ್ ರೆಕ್ಸಾ ಪ್ರೊಟೆಕ್ಷನ್, ಇದು ಸುಣ್ಣದ ಜೊತೆ 2 kg ಸುಣ್ಣದ ಜೊತೆ ನಾವು ಮಿಕ್ಸ್ ಮಾಡಿಕೊಂಡು ನೇರವಾಗಿ ಹುಳುಗಳಿಗೆ ಬಳಸೋಂಥದ್ದು. ಅಂದರೆ ಇನ್ಸ್ಟೆಂಟ್ ಮಿಕ್ಸಿಂಗ್, ಅಂದರೆ ಆವಾಗಲೇ ನಾವು ರೆಡಿ ಮಾಡಿಕೊಂಡು ಬಳಸೋಂಥ ಒಂದು ಉತ್ಪನ್ನ ಇದು. ಮತ್ತು ಇದಾದಮೇಲೆ ನಾವು ದೊಡ್ಡ ದೊಡ್ಡ ಹುಳುಗಳಿಗೆ ಅಂದರೆ 4ನೇ ಜ್ವರ ಎದ್ದ ನಂತರ ನಾವು ಯಾವುದೆಲ್ಲ ರೀತಿ ಎಚ್ಚರಿಕೆ ತಗೋಬೇಕಾಗುತ್ತೆ ಅಂದರೆ, ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಸುಣ್ಣಕಟ್ಟಿನ ಬಾಧೆ ಇದ್ದಾಗ ಯಾವ ರೀತಿ ಕ್ರಮ ತಗೋಬೇಕು, ಮತ್ತು ಇಲಾಖೆಯೂ ರೆಕಮೆಂಡೇಷನ್ ಇರೋಂಥ ಉತ್ಪನ್ನ ಮತ್ತು ಇಲಾಖೆಯೂ ಶಿಫಾರಸು ಮಾಡಿರೋಂಥ ಉತ್ಪನ್ನ ಇದು ಟಾಟಾ ಪ್ರಾಡಕ್ಟು ಕ್ಯಾಪ್ಟಾಪ್ ಅಂತಂದ್ಬಿಟ್ಟು. ಇದನ್ನು ನಾವು ಚಿಕ್ಕ ಹುಳ ಆದರೆ 1 kg ಸುಣ್ಣಕ್ಕೆ 10 ಗ್ರಾಮು, 4ನೇ ಜ್ವರ ಎದ್ದ ಮೇಲೆ 1 kg ಸುಣ್ಣಕ್ಕೆ 20 ಗ್ರಾಮು ಚೆನ್ನಾಗಿ ಸುಣ್ಣದಲ್ಲಿ ಮಿಶ್ರಣ ಮಾಡಿ ನಾವು ನೇರವಾಗಿ ಹುಳ ಜ್ವರ ಎದ್ದಿರೋಂಥ ಹುಳುಗಳಿಗೆ, ಅಂದರೆ ಜ್ವರ ಎದ್ದು ಒಂದು ಎರಡು ಫೀಡಿಂಗ್ ಕೊಟ್ಟಿರೋಂಥ ಹುಳುಗಳಿಗೆ ನೇರವಾಗಿ ಸೊಪ್ಪು ಕೊಡುವ ಮುಂಚೆ ಇದನ್ನು ಧೂಳೀಕರಿಸಿ ನಾವು ಸೊಪ್ಪು ಕೊಡೋದರಿಂದ ನಾವು ಶಿಲೀಂಧ್ರ ಅಂದರೆ ಸುಣ್ಣಕಟ್ಟು ಬಾಧೆನ ನಾವು ಸಂಪೂರ್ಣವಾಗಿ ಹತೋಟಿಯಲ್ಲಿಟ್ಕೋಬೋದು. ಮತ್ತು ಚಿಕ್ಕ ಹುಳುಗಳಿಗೆ ಇದು 2ರಿಂದ 3 kg ಸುಣ್ಣದ ಜೊತೆ ಮಿಕ್ಸ್ ಮಾಡಿ ಕೊಡೋದ್ರಿಂದ ರೆಕ್ಸಾ ಪ್ರೊಟೆಕ್ಷನ್ನು ಇದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾಯಿದೆ. ನಾವು ಸುಮಾರು 3 ವರ್ಷದಿಂದ ನಾವು ಎಲ್ಲ ರೈತರಿಗೂ ಕೊಟ್ಟಿದ್ದೀವಿ ಮತ್ತು ಇದನ್ನು ಬಳಕೆಯಲ್ಲೂ ಯಶಸ್ಸು ಕಂಡಿದೆ. ಮತ್ತು ಇದು ಆಕ್ಟಿವ್ ರೆಕ್ಸಾ ಪ್ರೊಟೆಕ್ಷನ್ ಅನ್ನೋದನ್ನು ಅದು ಈ ಸರ್ತಿ ಅವರು ಬಿಡುಗಡೆ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ, ಮಾಡ್ಬೋದು. ಮತ್ತು ಇದು ರೇಷ್ಮೆ ಬಂದು ನಿಮಗೆಲ್ಲ ಪರಿಚಯನೇ ಇದೆ, ಬಿ ಪೌಡ್ರು, ಇದನ್ನು ನೀವು ಬಳಸ್ಬೋದು, ಯಾವುದೇ ರೀತಿಯ ಅನುಮಾನ ಇಲ್ಲ. ಅದಾದಮೇಲೆ ಸಪ್ಲಿಮೆಂಟ್ರಿ, ಇದು ನಿಮಗೆ ತುಂಬಾ ಪರಿಚಯ ಇದೆ. ಇದನ್ನು ರೇಷ್ಮೆ ಸಂಶೋಧನಾ ಮಂಡಳಿ ಕಡೆಯಿಂದ ಅನುಮೋದನೆಯೂ ಆಗಿದೆ. ಇದು ಆಗಿದೆ ರೆಕ್ಸಾ ಪ್ರೊಟೆಕ್ಷನ್ ಪ್ಲಸ್ APSCTಯಲ್ಲಿ ಆಗಿದೆ.
ಈ ರೀತಿ ನಾವು ಈ ಚಳಿಗಾಲನ ನಾವು ಯಾವ ರೀತಿ ನಿಭಾಯಿಸಬೇಕು, ನಾವು ಇಂಥ ಸಂದರ್ಭದಲ್ಲಿ ನಾವು ಹೆಂಗೆ ಗೂಡು ಉತ್ಪಾದನೆ ಮಾಡಬೇಕು ಅನ್ನೋ ವಿಚಾರವಾಗಿ ಸಾಕಷ್ಟು ನನಗೆ ತಿಳಿದಿರೋ ಮಾಹಿತಿನ ತಮ್ಮ ಗಮನದಲ್ಲಿಟ್ಟಿದ್ದೀನಿ. ಸ್ನೇಹಿತರೆ, ಎಂಥ ಪರಿಸ್ಥಿತಿಯಲ್ಲೂ ಅದಕ್ಕೆ ತಕ್ಕನಾದಂಥ ಸೋಂಕು ನಿವಾರಕಗಳಿದೆ, ಅದಕ್ಕೆ ತಕ್ಕನಾದಂಥ ವ್ಯವಸ್ಥೆಗಳು ಮಾಡಿಕೊಂಡು ನಾವು ರೇಷ್ಮೆ ಗೂಡು ಉತ್ಪಾದನೆ ಮಾಡೋದ್ರಿಂದ ನಾವು ಆರ್ಥಿಕವಾಗಿ ಪ್ರಬಲರಾಗ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.